ವರ್ಷದ ಮೊದಲ ಮಳೆಗೆ ಬೆಳೆಗೆ ಬಂದಿದ್ದ ಬಾಳೆ ನಾಶ. ಬೇಸಿಗೆ ಬಿಸಿ ಹೆಚ್ಚಾದಂತೆಲ್ಲ ಜನರು ತತ್ತರಗೊಂಡಿದ್ದು, ಮಳೆಗಾಗಿ ಧರೆಯೇ ಕಾದು ಕುಳಿತಿದೆ. ಮಳೆ ಬಾರದಿದ್ದರೂ ಕೇಡು, ಮಳೆ ಬಂದರೂ ಕೇಡು ಎಂಬಂತಹ ಸ್ಥಿತಿ ರೈತರಲ್ಲಿ ನಿರ್ಮಾಣವಾಗಿದೆ. ಬರದಿದ್ರೆ ಬರಗಾಲ, ಬಂದ್ರೆ ಅತಿವೃಷ್ಟಿ ಎಂಬಂತೆ ಶನಿವಾರ ಸಂಜೆ ಸುರಿದ ಬಿರುಗಾಳಿ ಸಹಿತ ಗಾಳಿ ಮಳೆಗೆ ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ಮಂಗನಹಳ್ಳಿ ಗ್ರಾಮದಲ್ಲಿ ಫಸಲಿಗೆ ಬಂದಿದ್ದ ಬಾಳೆ ಗಿಡಗಳು ಮುರಿದು ಬಿದ್ದ ಪರಿಣಾಮ ಲಕ್ಷಾಂತರ ರೂಪಾಯಿ ನಷ್ಟಕ್ಕೆ ಒಳಗಾದ ಘಟನೆ ನಡೆದಿದೆ. ಶನಿವಾರ ಸಂಜೆ ಸುರಿದ ಬಿರುಗಾಳಿ ಸಹಿತ ಗಾಳಿ ಮಳೆಗೆ ಬುಕ್ಕಾಪಟ್ಟಣ ಹೋಬಳಿ ಮಂಗನಹಳ್ಳಿ ಗ್ರಾಮದ ಸರ್ವೆ ನಂಬರ್ 4ರಲ್ಲಿ ಕೆಜಿ ಗುರುರಾಜು ಬಿನ್ ಕೆಬಿ ಗೋವಿಂದಪ್ಪರವರ 1.5 ಎಕರೆ ಜಮೀನಿನಲ್ಲಿ ಬೆಳೆದಿದ್ದ ಫಸಲಿಗೆ ಬಂದ ಬಾಳೆ ಗಿಡಗಳು ನೆಲಕ್ಕುರುಳಿದ್ದು ಲಕ್ಷಾಂತರ ರೂಪಾಯಿ ಹಾನಿಗೊಳಗಾಗಿದೆ. ಸ್ಥಳಕ್ಕೆ ಕಂದಾಯ ಅಧಿಕಾರಿ ಭುವನರವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಸರ್ಕಾರದಿಂದ ಪರಿಹಾರಕ್ಕಾಗಿ ರೈತ ಕುಟುಂಬ ಎದುರು ನೋಡುತ್ತಿದೆ.